Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ನಾನು ನುಗ್ಗೆಕಾಯಿಂದ ಉಪ್ಪಿನಕಾಯಿ ಮಾಡಿ ತೋರಿಸ್ತಿದ್ದೀನಿ. ತುಂಬ ಈಸಿ. ನಿಮ್ಮ ಮನೇಲಿ ಏನಾದರೂ ಒಂದು ಎರಡು ನುಗ್ಗೆಕಾಯಿ ಮಿಕ್ಕಿತ್ತಪ್ಪ ಅಂದರೆ ಈ ಥರ ಉಪ್ಪಿನಕಾಯಿ ಮಾಡ್ಕೊಂಬಿಡಿ. ಒಂದು ತಿಂಗಳಿಟ್ರೂ ಕೆಡಲ್ಲ, ತುಂಬ ಟೈಮ್ ಕೂಡ ಬೇಕಾಗಲ್ಲ. 2ರಿಂದ 3 ನಿಮಿಷ ಇದ್ದರೆ ಸಾಕು. ಇದು ಯಾವುದೇ ಕಾರಣಕ್ಕೂ ಕೆಡಲ್ಲ. ಬಟ್ ಕೆಡಲಾರ್ದಂಗೆ ಯಾವ ಥರ ಮೇಂಟೈನ್ ಮಾಡಬೇಕಂತ ಕೂಡ ನಾನು ಹೇಳ್ತಾ ಹೋಗ್ತೀನಿ. ನಾನಿಲ್ಲಿ 2 ನುಗ್ಗೆಕಾಯಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಯಾವ ಸೈಜಲ್ಲಿ ಬೇಕಾದರೂ ಕಟ್ ಮಾಡ್ಕೊಳ್ಳಿ. ಬಟ್ ನಾನು ಚಿಕ್ಕದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಪೂರ್ತಿ ಚಿಕ್ಕದು ಮಾಡಬೇಡಿ, ಪೂರ್ತಿ ದೊಡ್ಡದು ಮಾಡಬೇಡಿ. ನೀವು ಸಾಂಬಾರಿಗೆಲ್ಲ ಕಟ್ ಮಾಡ್ತೀರಲ್ಲ, ಅದಕ್ಕಿಂತ ಒಂಚೂರು ಕಡಿಮೆ ಇದ್ದರೂ ಓಕೆ, ಇಲ್ಲ ಆ ಸೈಜಲ್ಲಿ ಇದ್ದರೂ ಓಕೆ. ನಾನಿಲ್ಲಿ 2 ಟೀ ಸ್ಪೂನ್ ಆಗೋವಷ್ಟು ಎಣ್ಣೆ ಹಾಕ್ಕೊಂಡು ನುಗ್ಗೆಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ನುಗ್ಗೆಕಾಯಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ, ಯಾಕಂದರೆ ಅದು ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಹಂಗಂತ ತುಂಬ ಹೊತ್ತೇನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಒಂದು 2ರಿಂದ 3 ನಿಮಿಷ ಫ್ರೈ ಮಾಡಿದರೆ ಈ ಥರ ಕಲರ್ ಚೇಂಜ್ ಆಗಿಬಿಡುತ್ತೆ. ಕಲರ್ ಚೇಂಜ್ ಆದಮೇಲೆ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಬಿಡಿ. ಅದೇ ಪ್ಯಾನಿಗೆ ಇನ್ನೊಂದು ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದಾದಮೇಲೆ ಅದೇ ಪ್ಯಾನಿಗೆ ಜೀರಿಗೆ ಮತ್ತು ಅರಿಶಿನ, ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಎಣ್ಣೆ ಬಿಸಿ ಆದಮೇಲೆ ನೀವು ಸ್ಟವ್ ಆಫ್ ಮಾಡಿಕೊಂಡು ಈ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೋಬೇಕು. ಇವಾಗ ಉಪ್ಪು ಹಾಕ್ಕೊತಿದ್ದೀನಿ. ಮತ್ತು ಜಾಸ್ತಿ ಎಣ್ಣೆ ಕಾದ್ಬಿಟ್ರೆ ಖಾರ ಪುಡಿ ಅರಿಶಿನ ಮತ್ತು ಚಾನ್ಸಸ್ ಇರುತ್ತೆ, ಒಂಥರ ಸ್ಮೆಲ್ ಕೂಡ ಬಂದ್ಬಿಡುತ್ತೆ. ಹಾಗಾಗಿ ನೀವು ಸ್ಟವ್ ಆಫ್ ಮಾಡಿಕೊಂಡು ಈ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊಳ್ಳಿ. ನೀಟಾಗಿ ಫ್ರೈ ಆದಮೇಲೆ ಇದಕ್ಕೇ ನಾನು ಹುಣಸೆ ಹುಳಿ ಹಾಕ್ಕೊತಿದ್ದೀನಿ. ಹುಣಸೆ ಹುಳಿ ಪೂರ್ತಿ ನೀರು ಮಾಡ್ಕೊಂಬಿಡಿ, ಸ್ವಲ್ಪ ಗಟ್ಟಿ ಇರಲಿ. ಹುಣಸೆ ಹುಳಿ ಹಾಕ್ಕೊಂಡಾದಮೇಲೆ ನೀವು ಒಂದು ಚೆನ್ನಾಗಿ ಮಿಕ್ಸ್ ಕೊಟ್ಟು ಸ್ಟವ್ ಆನ್ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲೇ ಇದು ನೀಟಾಗಿ ಬಾಯ್ಲ್ ಮಾಡ್ಕೊಳ್ಳಿ. ಬಾಯ್ಲ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಈ ಟೈಮಲ್ಲಿ ಬೇಕಾದರೂ ಬೆಲ್ಲ ಅಥವಾ ಸಕ್ಕರೆ ಆ್ಯಡ್ ಮಾಡ್ಕೋಬೋದು. ನಾನು ಲಾಸ್ಟಲ್ಲೇ ಹಾಕ್ಕೊತಿದ್ದೀನಿ. ಇನ್ನು ನೋಡಿ, ನಿಮಗೆ ಖಾರ ಜಾಸ್ತಿ ಬೇಕಿತ್ತಪ್ಪ ಅಂದರೆ ಇನ್ನೊಂದು ಟೀ ಸ್ಪೂನ್ ಆಗೋಷ್ಟು ಖಾರ ಹಾಕ್ಕೋಬೋದು. ನಾನೇನು ಇವಾಗ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ವ ನುಗ್ಗೆಕಾಯಿ, ಅದನ್ನು ಆ್ಯಡ್ ಮಾಡ್ತಿದ್ದೀನಿ. ಚೆನ್ನಾಗಿ ಈ ಥರ ನಾವೇನು ಗ್ರೇವಿ ರೆಡಿ ಮಾಡ್ಕೊಂಡಿರ್ತೀವೋ ಅದರಲ್ಲಿ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಈ ಥರ ಕುದಿಲಿಕ್ಕೆ ಇಟ್ಬಿಡಿ. ಅದೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಇವಾಗ ನಾನು ಒಂದು 2 ಟೀ ಸ್ಪೂನ್ ಆಗೋಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನೀವು ಬೆಲ್ಲ ಬೇಕಾದರೂ ಹಾಕ್ಕೋಬೋದು. ಈ ಸಕ್ಕರೆ ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಬಿಡಿ. ಅದು ನುಗ್ಗೆಕಾಯಿ ಎಲ್ಲ ಅಬ್ಸರ್ವ್ ಮಾಡ್ಕೊಳುತ್ತೆ ಗ್ರೇವಿನ. ನಾನಿನ್ನು ಸ್ಟವ್ ಆನಲ್ಲೇ ಇಟ್ಟಿದ್ದೀನಿ. ಸ್ಟವ್ ಲಾಸ್ಟಲ್ಲಿ ಆಫ್ ಮಾಡ್ಕೋಬೇಕು. ಇದು ನುಗ್ಗೆಕಾಯಿ ಎಲ್ಲ ನೀವು ಹಾಕಿರ್ತಕ್ಕಂಥ ಗ್ರೇವಿ ಎಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ನೀರೇನು ಹಾಕ್ಲಿಕ್ಕೆ ಹೋಗಬೇಡಿ. ಹುಣಸೆ ಹುಳಿಯಲ್ಲಿ ಏನಿರುತ್ತೋ ನೀರಿನ ಅಂಶ ಅಷ್ಟೇ ಸಾಕು. ಜಾಸ್ತಿ ನೀರು ಹಾಕ್ಕೊಂಬಿಟ್ರೆ ಮತ್ತು ಉಪ್ಪಿನಕಾಯಿ ಕೆಡೋ ಚಾನ್ಸಸ್ ಇರುತ್ತೆ. ಅದಾದಮೇಲೆ ಸ್ಟವ್ನ ಆಫ್ ಮಾಡ್ಕೊಂಬಿಡಿ. ಎಲ್ಲ ಇವಾಗ ಅಬ್ಸರ್ವ್ ಮಾಡ್ಕೊಂಡಿದೆ ನುಗ್ಗೆಕಾಯಿ ಎಲ್ಲ. ಇವಾಗ ಇದನ್ನು ತಣ್ಣಗಾಗಕ್ಕೆ ಬಿಡಬೇಕು. ತುಂಬ ಚೆನ್ನಾಗಿರುತ್ತೆ ಈ ನುಗ್ಗೆಕಾಯಿ ಉಪ್ಪಿನಕಾಯಿ. ಒಮ್ಮೆ ಟ್ರೈ ಮಾಡಿ, ಒಂದೇ ಒಂದು ನುಗ್ಗೆಕಾಯಿಂದ ಟ್ರೈ ಮಾಡಿ. ನಿಮ್ಗೆ ಇಷ್ಟ ಆದರೆ ಪದೇ ಪದೇ ಮಾಡ್ಕೋಬೋದು. ಇದೇನು ತುಂಬ ದಿನ ಇಟ್ಕೋಬೋದು, ಬೇಗ ಏನು ಕೆಡಲ್ಲ. ಮಿನಿಮಮ್ ಒಂದು ತಿಂಗಳಾದ್ರೂ ಇಟ್ಕೋಬೋದು. ಈ ಉಪ್ಪಿನಕಾಯಿ ರೆಡಿ ಮಾಡಬೇಕಾದ್ರೆ ತುಂಬಾ ಈಸಿ, ಕ್ವಿಕ್ಕಾಗಿ 2ರಿಂದ 3 ನಿಮಿಷದಲ್ಲಿ ಉಪ್ಪಿನಕಾಯಿ ರೆಡಿ ಆಗಿಬಿಡುತ್ತೆ. ತುಂಬ ಟೈಮ್ ಕೂಡ ತೊಗೊಳ್ಳಲ್ಲ. ಈ ಥರ ಒಂದು ಬಾಕ್ಸಿಗೆ ಹಾಕಿಟ್ಕೊಂಬಿಡಿ. ಬಾಕ್ಸಿಗೆ ಹಾಕ್ಕೊಂಡಾದಮೇಲೆ ಎರಡೆರಡು ದಿನಕ್ಕೂ ನೀವು ಈ ಥರ ಮಿಕ್ಸ್ ಮಾಡಬೇಕು. ಯಾಕಂದರೆ ಒಂದೊಂದು ಉಪ್ಪಿನಕಾಯಿಗೆ ಉಪ್ಪು ಕಮ್ಮಿ ಆಗಿತ್ತಪ್ಪ ಅಂದರೆ ಮೇಲ್ಗಡೆ ಬಿಳಿ ಕಲರ್ದು ಒಂಥರ ಬೂಜು ಬಂದಿರೋ ಥರ ಬಂದಿರುತ್ತೆ. ಬಟ್ ಅದಕ್ಕೆ ಉಪ್ಪು ಕಮ್ಮಿ ಆಗಿರುತ್ತೆ. ನಿಮ್ದು ಆ ಥರ ಏನಾದರೂ ಬಂದಿತ್ತಪ್ಪ ಅಂತಂದರೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಈ ಥರ ಕಲಸಿಟ್ಕೊಳ್ಳಿ. ಬಟ್ ಇದು 2 ದಿನಕ್ಕೊಮ್ಮೆ ಆದರೂ ನೀವು ಸ್ಪೂನಿಂದ ಈ ಥರ ಸ್ಟಿರ್ ಮಾಡ್ತಿರಬೇಕು, ಇಲ್ಲಾಂದರೆ ಉಪ್ಪಿನಕಾಯಿ ಮೇಲಿಂದೆಲ್ಲ ಒಂಥರ ಕಲರ್ ಚೇಂಜ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಂಗಾಗಿ ನೀವು ಸ್ಪೂನ್ ತಗೊಂಡು ಈ ಥರ ಯಾವಾಗಾದರೂ ಒಮ್ಮೆ ಸ್ಟಿರ್ ಮಾಡಿಟ್ಟರೆ ಸಾಕು. ತುಂಬ ಟೇಸ್ಟಿಯಾಗಿರುತ್ತೆ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಇವತ್ತಿನ ರೆಸಿಪಿ ಹೇಗಿತ್ತಂತ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.